ಕೆಲಸ ಮಾಡೀನಿ, ದಲಿತ ಕೇರಿಗಳಲ್ಲಿ ಹೋಗಿ ಮಲ್ಕೊಂಡಿನಿ. ನನ್ನಷ್ಟು ಜನಸಂಪರ್ಕ ಸಭೆಗಳನ್ನು ಮಾಡಿದ ಇನ್ನೊಬ್ಬನಿದ್ರೆ, ನನ್ನಷ್ಟು ದಲಿತ ದಿನಾಚರಣೆಗಳನ್ನ ಮಾಡಿದವನು ಇನ್ನೊಬ್ಬನಿದ್ರೆ, ನನ್ನಷ್ಟು ಗ್ರಾಮ ವಾಸ್ತವ್ಯಗಳನ್ನು ಮಾಡಿದವರು ಇನ್ನೊಬ್ಬ ಇದ್ರೆ, ನನ್ನಷ್ಟು crime detection, community policing, traffic ಸುಧಾರಣೆಗಳನ್ನ ಮಾಡಿದವನು ಸಂಡೇ ಆಫೀಸಲ್ಲಿ ಕೂಡ್ತಾ ಇದ್ದೆ. ಹಾಸನದಲ್ಲಿ ಕೇಳಿ, ಒಂಬತ್ತು ಗಂಟೆಗೆ ಹೋದ್ರೆ ರಾತ್ರಿ ಹತ್ತು ಗಂಟೆಗೆ ಬರ್ತಿದ್ದೆ. ದೊಡ್ಡ ಮಗಳು ಭೂಮಿ ಹುಟ್ಟಿದಾಗ ನೋಡ್ಲೇ ಇಲ್ಲ ಹದಿಮೂರು ದಿನ, ಹದಿಮೂರು ದಿನ ನೋಡ್ಲಿಲ್ಲ. ಎರಡನೇ ಮಗಳು ಹುಟ್ಟಿದಾಗ ಟಿ ನರಸೀಪುರದಲ್ಲಿ ಬಂದೋಬಸ್ತ್ ಮಾಡ್ತಾ ಇದ್ದೆ. ಖಾಕಿ ಇಲ್ಲದೆ ಒಂದು ದಿವಸ ಇರ್ತಿರ್ಲಿಲ್ಲ. ಅನ್ನೋನ್ ನಂಬರ್ ವಾಪಸ್ ಫೋನ್ ಮಾಡಿ, ನಾನು Ravi D Channannavar S P ಮಾತನಾಡ್ತಿದ್ದೀನಿ, ಫೋನ್ ಮಾಡಿದ್ದಲ್ಲಪ್ಪ, ಏನ್ ನಿನ್ ಸಮಸ್ಯೆ ಅಂತ ಕೇಳ್ತಾ ಇದ್ದೆ. ಸಮಸ್ಯೆ ಹೇಳಿದ ಮೂರನೇ ದಿವಸ ನಾನಿಂತ ಇನ್ಸ್ಪೆಕ್ಟರ್ ಹೇಳಿದ್ದೆ, ನಿನ್ ಸಮಸ್ಯೆ ಪರಿಹಾರ ಆಯ್ತೋ ಇಲ್ವೋ ಅಂತ ವಾಪಸ್ ಕೇಳ್ತಾ ಇದ್ದೆ. ಪ್ರತಿ ಜಿಲ್ಲೆಯಲ್ಲಿ ಎಸ್ ಸಿ ಎಸ್ ಟಿಗೆ ಸಿಗಬೇಕಾದ ಸೌಲಭ್ಯ, ಒ ಬಿ ಸಿಗೆ ಸಿಗಬೇಕಾದ ಸೌಲಭ್ಯ, ಸಂವಿಧಾನ ಅಂದ್ರೆ ಏನು, ಜನಸಾಮಾನ್ಯನಿಗೆ ಸಿಗಬೇಕಾದ ಸವಲತ್ತುಗಳೇನು, ಜಿಲ್ಲಾ ಮಟ್ಟದಲ್ಲಿರುವ ಇಲಾಖೆಗಳೆಷ್ಟು, ಅವರ ಕರ್ತವ್ಯಗಳೇನು, ಪೊಲೀಸ್ ಕಾನ್ಸ್ಟೇಬಲ್ ಅಂದ್ರೇನು, ಪಿ ಎಸ್ ಐ ಅಂದ್ರೇನು, ಅವನ ಕರ್ತವ್ಯ ಏನು, ಎಫ್ ಐ ಆರ್ ಅಂದ್ರೇನು, ಸಮನ್ಸ್ ಅಂದ್ರೇನು, ವಾರಂಟ್ ಅಂದ್ರೇನು, ದೋಷಾರೋಪಣ ಪಟ್ಟಿ ಅಂದ್ರೇನು, ಯಾಕೆ ಅರೆಸ್ಟ್ ಮಾಡ್ತೀವಿ, ಯಾಕೆ ಬಿಡ್ತೀವಿ, ಪ್ರತಿಯೊಂದನ್ನು ಪ್ರಿಂಟ್ ಮಾಡಿ ಪ್ರತಿ ಶಾಲೆ, ಪ್ರತಿ ಗ್ರಂಥಾಲಯ, ಪ್ರತಿ ಗ್ರಾಮ ಪಂಚಾಯತಿ ಕಚೇರಿ ಕೊಟ್ಟಿದ್ದೆ, ಕೊಡ್ತಾ ಇದ್ದೀನಿ. ಏನಪ್ಪ ಇದು ಮಾತಾಡ್ತವನೆ? ಬಾಬಾ ಸಾಹೇಬ್ ಹೇಳ್ಕೊಟ್ರು ಏನಂತ, ಇತಿಹಾಸವನ್ನ ಮರೆತವನು ಇತಿಹಾಸವನ್ನ ಸೃಷ್ಟಿಸಲಾರ. ಎಂತ ಇತಿಹಾಸಪ್ಪ ನಮ್ದಾಗಿದ್ರೆ, ನನ್ನ ಪಾಲಿಂದು ಸೇರಿ ಎಲ್ಲಾ ದೌರ್ಜನ್ಯಗಳನ್ನ ಅನುಭವಿಸಿದ ಕುಟುಂಬ. ನಾನೊಬ್ಬ ರಿಪ್ರೆಸೆಂಟೇಟಿವ್ ಅಷ್ಟೇ. ಸಾವಿರ ಜನ ರವಿ ಚನ್ನಣ್ಣವರು ಇನ್ನೂ ಹಂಗೆ ಅವ್ರೆ. ಮೂರು ಸಾರಿ ಡ್ರಾಪ್ ಔಟ್ ನಾನು ಎಸ್ ಎಲ್ ಸಿ ಬರುವ ಪೂರ್ವದಲ್ಲಿ ಮೂರು ಸಾರಿ ಗೋವಾ ಕೊಂಡೋಗ್ಬಿಡೋದು, ಪುತ್ತೂರು ಕಾಪಿ ಸೀಮೆ ಹೊಂಟೋಗ್ಬಿಡೋದು. ಇದೇ ಗದಗ ಶಾಂತಲಾ ಹೋಟೆಲ್, ನಮ್ ರವಿ ಸಾವ್ಕಾರಿಗೆಲ್ಲ ಗೊತ್ತಿರುತ್ತೆ. Shantala hotel, Vijayalakshmi bar and restaurant, ಅಲ್ಲಿ ಕೆಲಸ ಮಾಡೋದು. Ratnakunj building, seeds factory, soda ಎಲ್ಲ ಮಾಡೀವ್ನಿ, ಎಲ್ಲ ಮಾಡೀನಿ. ಹೆಮ್ಮೆಯಿಂದ ಹೇಳ್ತೇನೆ, ನಾ ಮಾಡೀನಿ. ನಾ ಇಲ್ಲಿ ಬರ್ತೀನಿ ಅಂತ ಗೊತ್ತಿತ್ತು ನನಗೆ. ಮಾಡುವ ಕೆಲಸದಲ್ಲಿ ಶ್ರೇಷ್ಠತೆ ಇಲ್ಲ. ಒಂದು ಕೆಲಸ ಶ್ರೇಷ್ಠ ಕನಿಷ್ಠ ಅಲ್ಲ. ಅಣ್ಣ ಬಸವಣ್ಣನನ್ನ ನಾವು ನಂಬುವುದಾದರೆ, ಬಸವಣ್ಣನ ಮೂರ್ತಿಗಳನ್ನ ಪ್ರತಿ ಸರ್ಕಲ್ ಅಲ್ಲಿ ನಾವಿಟ್ಟು ಕಾಯಕವೇ ಕೈಲಾಸ ಅಂತ ಹೇಳುವುದಾದರೆ, ಆಯ್ದಕ್ಕಿಯ ಲಕ್ಕಮ್ಮನನ್ನ ಕೂಡಿಸಿರ್ಲಿಲ್ವೇ ಅನುಭವ ಮಂಟಪದಲ್ಲಿ? ಮಾದರ ಚೆನ್ನಯ್ಯನಿರ್ಲಿಲ್ವೇ? ಡೋಹರ ಕಕ್ಕಯ್ಯನಿರ್ಲಿಲ್ವೇ? ಮಡಿವಾಳ ಮಾಚಿದೇವನಿರ್ಲಿಲ್ವೇ?
ಅವರೆಲ್ಲರನ್ನೂ ಸೇರಿಸಿ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದ ಬಸವಣ್ಣ ಅವನ ಮಾತುಗಳು ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲ್ಲ ಅಂದ್ರಲ್ಲ, ನಾನ್ ನೋಡಿದ ಇತಿಹಾಸ ಇದು. ನಮ್ಮ ಅಪ್ಪ ಜೀತ, ನಮ್ಮ ತಾತ ಜೀತ ಇದ್ದ, ಎಲ್ಲೋ ಕುಂದಗೋಳದ ಹತ್ರ, ಕುಂದಗೋಳದ ಎರೆ ಬುದಿಯಾಳ, ಅಲ್ಲಿಂದ ನೀಲ್ಗುಂದಕ್ಕೆ ಹೊಟ್ಟಿಪಾಡಿಗೆ ಬಂದವರು. ಅವರಪ್ಪ ಇನ್ನೊಂದ್ ಕಡೆ ಎಲ್ಲ ದುರ್ಗದ ಹತ್ರ ಇದ್ನಂತೆ. ಕೆಲವ್ರು ಹೇಳ್ತಾರಲ್ಲ, ಚನ್ನಪ್ಪನವ್ರ ಮಗ ರಂಗಪ್ಪನವ್ರು, ರಂಗಪ್ಪನವ್ರ ಮಗ ದ್ಯಾಮಪ್ಪನವ್ರು, ದ್ಯಾಮಪ್ಪನವ್ರ ಮಗ ರವಿಯಪ್ಪನವ್ರು, ರವಿಯಪ್ಪನವ್ರ ಮಗ ವಿಕ್ರಮಾದಿತ್ಯ. ಅವ್ರ ಪ್ರಕಾರ, ಆ ಹೇಳೋರು ಹೇಳೋ ಆ ಕಥೆಯ ಪ್ರಕಾರ ನಮ್ಮ ಚರಿತ್ರೆ ಹಂಗೈತಿ. ಹಾಗಿದ್ರೆ ಪ್ರಜಾಪ್ರಭುತ್ವ, ಪ್ರತಿಭೆಗೆ ಬೆಲೆ ಇದೆ, ಎಲ್ಲರಿಗೂ ಸಮಬಾಳುವಂತ ಬಾಬಾ ಸಾಹೇಬರು ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತಕ್ಕೆ ಸಂವಿಧಾನವನ್ನ ಕೊಟ್ಟರು. ಇಲ್ಲೆಲ್ಲರೂ ಸಮಾನರಂತೆ. ಇನ್ನೂ ಸಮಾನತೆ ಕಾಣಲೇ ಇಲ್ಲ ನಮಗೆ, ಈಗಲೂ ಕಾಣ್ತಾ ಇಲ್ಲ. ಒಬ್ಬ I P S ಅಧಿಕಾರಿ ನಾನು, ಹದಿನಾರು ವರ್ಷ ಸೇವೆ ಮಾಡಿದ್ದೀನಿ, ಹದಿನಾರು ವರ್ಷ ಸೇವೆ ಮಾಡಿದ್ದೀನಿ, ಈಗಲೂ ಇಲ್ಲ, ಬರಬೇಕಾಗಿದೆ. ಯಾವಾಗ ಬರುತ್ತದು? ನನ್ನೊಬ್ಬರಿಂದ ಆಯ್ತದ? ಬಾಬಾ ಸಾಹೇಬರು ಅವರ ಆಶೋತ್ತರಗಳನ್ನ ಎಲ್ಲಿವರೆಗೆ ಎದೆಯಲ್ಲಿಟ್ಟುಕೊಂಡು ಮಾತು ಕೃತಿಯ ಮೂಲಕ ಪ್ರತಿಭಟನೆಯಲ್ಲಿ ಅದು ವ್ಯಕ್ತವಾಗುವುದಿಲ್ಲವೋ ಅಲ್ಲಿವರೆಗೂ ಬದಲಾವಣೆ ಬರಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ಹೋರಾಟ ಅನಿವಾರ್ಯ. ಯಾರ ಕೆಲಸಗಳಾಗತ್ತಪ್ಪ ಇವತ್ತು? ನೀವು ಹಂಗೊಂದ್ಸಾರಿ ನೋಡಿಬೇಕಾದ್ರೆ ಯಾರ ಕೆಲಸ ಆಯ್ತದೆ? ಯಾರು ದೊಡ್ಡವರಿದ್ದಾರೆ ಅವ್ರ ಕೆಲಸ ಸಲೀಸಾಗಿ ಆಗತ್ತೆ. ಉದಾಹರಣೆಗೆ ಯಾರೋ ದೊಡ್ಡವ್ರು ಫೋನ್ ಹಚ್ಚಿದಾರೆ, ನಾನು ಆಯ್ತು ಮಹಾಸ್ವಾಮಿ ಮನೆಗೆ ಬಂದು ಮಾಡಿಕೊಡ್ತೀನಿ, ನಾಳೆ ಮನೆಗೆ ಬಂದ್ಬಿಡ್ತೀನಿ ಸಾರ್, ಅಲ್ಲೇ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ತಲೆ ಮೇಲೆ ಚಾಪಿ ಇಲ್ಲದೆ ಯಾವ್ದೋ ತಾಂಡ ಇಂದ ಒಬ್ಬ ಬಂದಪ್ಪ, ಸಲೀಸಾಗಿ ಅವನ ಕೆಲಸ ಆಯ್ತದ? ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದ ತಕ್ಷಣ ಅವ್ನ್ ನೀರ್ ಕೊಟ್ಟು ಕೂತ್ಕೊಳ್ಳಿ, ನಿಮ್ ಸಮಸ್ಯೆ ಏನು ಅಂತ ಕೇಳ್ತಾರ? ಹೋಗಿ ಹಂಗೆ ಬೇಕಾದ್ರೆ ಒಂದು ಟ್ರಯಲ್ ಮಾಡಿ. ತಹಸೀಲ್ದಾರ್ ಆಫೀಸಲ್ಲಿ ಹೋಗ್ಬಿಟ್ಟು ಅಪ್ಪ ಸತ್ತೋಗ್ಬಿಟ್ಟ ಸ್ವಾಮಿ ಮೂರ್ ತಿಂಗಳ ಹಿಂದೆ, ನಂದು ಎರಡು ಎಕರೆ ಜಮೀನು ಒಣ ಬೇಸಾಯ, ಸರ್ವೆ ನಂಬರ್ ಇಪ್ಪತ್ನಾಲ್ಕು ಬಾರ್ ಎರಡು, ಇಬ್ರು ಅಣ್ಣ ತಮ್ಮಂದ್ರಿದೀವಿ, ಪೋಡಿಗೆ ಅರ್ಜಿ ಹಾಕ್ತಿದೀವಿ ಅಂತ ಹೇಳ್ಬಿಟ್ರೆ ಸಡನ್ ಆಗಿ ಮಾಡ್ಕೊಟ್ಬಿಡ್ತಾವ್ರ?
ಏನೋ ಸವಲತ್ತುಗಳಿದೆಯಂತಲ್ಲ ಜಿಲ್ಲಾ ಮಟ್ಟದಲ್ಲಿ ಸ್ವಯಂ ಉದ್ಯೋಗಕ್ಕೆ ಐದು ಲಕ್ಷ ರೂಪಾಯಿ ಸಬ್ಸಿಡಿ. ನಾನು ಅಪ್ಲಿಕೇಶನ್ ಹಾಕ್ತಿದ್ದೀನಿ, ಡಿಗ್ರಿ ಮಾಡಿದ್ದೀನಿ, ಒಂದು ಕುಕ್ಕಟೋದ್ಯಮವನ್ನು ಆರಂಭ ಮಾಡ್ತಿದ್ದೀನಿ ಸ್ವಾಮಿ, ಅಪ್ಲಿಕೇಶನ್ ಕೊಟ್ಬಿಡಿ ಅಂದ ತಕ್ಷಣ ಓಹೋ ಹೌದಾ, ಆಯ್ತು ಬಾರಪ್ಪ, ಬಡತನದ ರೇಖೆಗಿಂತ ಕೆಳಗಡೆ ಇದೆಯಾ, ನಾಳೆ ಬಂದು ಒಯ್ಯಪ್ಪ, ನೀನು ವಾಪಸ್ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಡ್ತಾವ್ರಾ? ಮತ್ತಿದೆಯಂತ ಪ್ರಜಾಪ್ರಭುತ್ವ ಸ್ವಾಮಿ? ಇದನ್ನ ನೋಡಿ ದಂಗಾಗಿ ನೋಡ್ರಪ್ಪ, ನಾನು ಎಲ್ಲರಿಗೂ ಎಲ್ಲ ಕಡೆ ಓದೋದು ಅದನ್ನ ನುಗ್ಗಿರ್ಲೇ ಆಫೀಸ್ಗೆ ಅಂತ ಹೇಳ್ತೀನಿ ನಾನು. ಅಂದ್ರ ಇದರ ಅರ್ಥ ಏನು? ನಮ್ಮ ಉದ್ಧಾರಕ್ಕೆ ನಾವೇ ಶ್ರಮಿಸ್ಬೇಕು, ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ನಾನು ಬಂದೆ, ಭಾಷಣ ಮಾಡಿದೆ, ಹೊಂಟೋಗ್ಬಿಡ್ತೇನೆ, ನಾನು ಆರಾಮದೇನಿ, ನನಗೇನ್ ಕಡಿಮೆ ಆಗೈತಿ? ಇನ್ನು ಇಪ್ಪತ್ತು ವರ್ಷ ಐತಿ ನನ್ನ ಸರ್ವಿಸ್, ಇಪ್ಪತ್ತು ವರ್ಷ ಟೆಸ್ಟ್ ಮ್ಯಾಚ್, ಟಿ ಟ್ವೆಂಟಿನೂ ಅಲ್ಲ, ಒನ್ ಡೇನೂ ಅಲ್ಲ.